Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೇವಿ. ಸ್ವಲ್ಪ ಗ್ಯಾಪ್ ಆಯಿತು, ವಿಡಿಯೋ ಹಾಕೋದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಊರಿಂದ ಅಮ್ಮ ಬಂದಿದ್ದರು, ಸೊ ಅದ್ರಾಗ ಮಧ್ಯೆ ಸ್ವಲ್ಪ ಬ್ಯುಸಿ ಆದೆ ನಾನು ಒಂದು ಟೂ ಡೇಸ್. ಆಮೇಲೆ ಬೇರೆ ಬೇರೆ ಕೆಲಸಗಳು, ಹಂಗಾಗಿ ವಿಡಿಯೋ ಮಾಡಿದ್ದು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಎಡಿಟ್ ಮಾಡಿ ಅಪ್ಲೋಡ್ ಇವತ್ತು ಮಾಡ್ತೀನಿ. ಸ್ಕಿಪ್ ಮಾಡ್ಲಾರ ಎಂಡ್ವರೆಗೂ ನೋಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನಿಲ್ಲಿ ಕೊಬ್ಬರಿ ಜಾಸ್ತಿ ಇದ್ವು, ಒಡೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಚೆಂದಾಗಿ ಒಂದು ಎರಡು ಮೂರು ಸಲ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಆದರೂ ಹಾಕ್ಬೋದು, ಇಲ್ಲ ಡೈರೆಕ್ಟ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮ್ಗೆ ಯಾವಾಗ ಬೇಕಾವಾಗ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಇದು ಐಡಿಯಾ ಗೊತ್ತಿದ್ದವ್ರಿಗೆ ಪ್ರಾಬ್ಲಮ್ ಇಲ್ಲ, ಗೊತ್ತಿಲ್ಲದೆ ಇರೋರ್ಗೆ ಹೆಲ್ಪ್ ಆಗ್ತೈತೆ ಅಂತ ಅಂದ್ಕೊಂಡೀನಿ ಈ ಒಂದು ವಿಡಿಯೋ. ಸೊ ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಪೂಜೆ ಎಲ್ಲ ಆದ್ಮ್ಯಾಗ ಸ್ವಲ್ಪ ಕಪಾಲಭಾತಿ, ಪ್ರಾಣಾಯಾಮ, ಧ್ಯಾನ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ ನನಗಾಗಿ ನಾನು ಬೆಳಗ್ಗೆ ಕೊಟ್ಕೊತೀನಿ ಟೈಮು. ಈವ್ನಿಂಗ್ ಈವ್ನಿಂಗ್ ಮಾಡ್ತೀನಿ, ಬಟ್ ಡೈಲಿ ಆಗಲ್ಲ. ಹಂಗಾಗಿ ಬೆಳಗ್ಗೆನೇ ಫ್ರೆಶ್ ಆಗಿ ನನಗೆ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶಿಂಗ್ ಆಗಿರ್ತೈತೆ ಅಂತ ಬೆಳಗ್ಗೆನೇ ಆ ಒಂದು ರುಟೀನ್ ಮುಗಿಸಿರ್ತೀನಿ. ಆಮೇಲೆ ಸ್ವಲ್ಪ ಬಿಸಿ ನೀರೆಲ್ಲ ಕುಡಿದು ನೈಟ್ ಮತ್ತೆ Vlog ಕಂಟಿನ್ಯೂ ಮಾಡಿದೆ. ಆ್ಯಕ್ಚುಲಿ ನಾನು ಊರಿಂದ ಅಮ್ಮ ಬಂದರು ಸಡನ್ನಾಗಿ ಅಂತಂದರು, ಒಂದೇ ದಿನದ ಪ್ಲ್ಯಾನ್ ಪ್ಲ್ಯಾನ್ ಅವ್ರದ್ದು. ನೆನಪಾಗ್ತೈತಿ ಅಂಥೇಳಿ ಮಗಳ ನೆನಪಾಗಿ ಫಿಫ್ಟೀನ್ ಡೇಸಿಂದನೂ ಹೇಳ್ತಿದ್ರು ಬಂದು ಹೋಗ್ತೀನಿ ಅಂತ. ನಾನೇ ಸ್ವಲ್ಪ ದೂರ ಆಗ್ತೈತಿ ಬೇಡ ಅಂತ ಹೇಳ್ತಿದ್ದೆ, ಬಟ್ ಅವ್ರ ಮನಸ್ಸು ಕೇಳಲ್ಲ, ಎಷ್ಟೇ ಆಗಲಿ ಎತ್ತು ಕರುಳಲ್ಲ. ಸೊ ಹಂಗೆ ಇಲ್ಲ ಬರ್ತೀನಿ ಅಂತ ಒಂದು ದಿನದಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿಕೊಂಡು ಬಂದರು. ನಿಜವಾಗ್ಲೂ ಅವ್ರ ಪ್ರೀತಿ ಮುಂದೆ ಎಲ್ಲನೂ ಶೂನ್ಯ ಅಂತಲೇ ಹೇಳ್ಬೋದು. ಆಮೇಲೆ ನನಗೆ ಮೊನ್ನೆ ದಿನ ಒಬ್ರು ಹೇಳಿದರು, ನಾನು ಎರಡು ಮನೆ ಕಡೆಯವರು ಪಡೆ ಪಡೆಯೋಕೆ ಭಾಳ ಪುಣ್ಯ ಮಾಡೀನಂತ, ಅದಕ್ಕೆ ನೀವು ಅಷ್ಟೇ ಎರಡು ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕಮೆಂಟ್ ಹಾಕಿದ್ರು. ನಿಜವಾಗ್ಲೂ ಖುಷಿ ಅನ್ನಿಸ್ತು ನಿಜ. ನಾನಂತೂ ಯಾ ಅಂದರೆ ಇಬ್ರಿಗೂ ತಾರತಮ್ಯ ಮಾಡಲ್ಲ, ಅವರು ಅಷ್ಟೇ ನಾನು ಅಷ್ಟೇ. ಯಾರಿಗೂ ಹೆಚ್ಚು ಅಂತ ನೋಡ್ಕೊಳ್ಳಲ್ಲ, ಕಮ್ಮಿನೂ ಅಂತ ನೋಡ್ಕೊಳ್ಳಲ್ಲ, ಎಲ್ಲರನ್ನೂ ಒಂದೇ ಸಮನಾಗೆ ಪ್ರೀತಿಯಿಂದನೇ ನೋಡ್ಕೊತೀನಿ. ಸೊ ಹಾಗಾಗಿ ನನಗೂ ಆ ಪ್ರೀತಿ ವಾಪಸ್ಸು ಸಿಗ್ಲಾಕತ್ತದಂತಲೇ ನಾನು ನಂಬೀನಿ. ಲಗೇಜು ಸ್ವಲ್ಪ ಸ್ವಲ್ಪ ಅಂದರೂ ಅಷ್ಟು ಆಗಿಬಿಡ್ತೈತಿ, ಆದರೂ ಒಬ್ಬರೇ ಬರ್ತಾರಲ್ಲ ಅಷ್ಟೆಲ್ಲ ತೊಗೊಂಡು ಗ್ರೇಟ್ ನಿಜವಾಗ್ಲೂ. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮನೆ ಹತ್ರ ಇರೋ ಟೆಂಪಲ್ಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ವೆದರ್ ಮಸ್ತಿತ್ತು ಬೆಳಗ್ಗೆ, ಹಂಗೆ ಒಂದು ಸಣ್ಣ ವಾಕ್ ಮಾಡಿಕೊಂಡು ಬಂದ್ವಿ. ಮತ್ತು ಈವ್ನಿಂಗ್ Vlog ಕಂಟಿನ್ಯೂ ಮಾಡತ್ತೀನಿ.
ಮಂಡಕ್ಕಿ ಮತ್ತು ಮಿರ್ಚಿ ಮಾಡಿದ್ವಿ. ಇದು ಗಿರ್ಮಿಟ್ ಥರನೇ ಮಾಡಿದ್ದೆ ನಾನು. ಚುರ್ಮುರಿ ಇದ್ವು, ಅಮ್ಮ ತೊಗೊಂಡು ಬಂದಿದ್ವು. ಅದಕ್ಕೆ ಸ್ವಲ್ಪ ಟೊಮೆಟೊ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿ ಮಾಡಿದ್ದೆ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು, ನಿಜವಾಗ್ಲೂ ಇಷ್ಟ ಆಯಿತು.
ಇದನ್ನ ಮಾಡಿದವ್ರು ಇವ್ರೇ ರೀ. ಇಂಥ ಮಡ್ಡಿ ಕ್ಲೈಮೇಟ್ ಅಲ್ಲಿ, ಮಡ್ಡಿ ಕ್ಲೈಮೇಟ್ I ನಗತಾರ. ಇದು ಕ್ಲೈಮೇಟು, ಇದಕ್ಕೆ ಸ್ನ್ಯಾಕ್ಸ್. ಇದನ್ನ ಮಾಡಿದವ್ರು ಇವರು.
ಸೊ ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದ್ವಿ, ಅಮ್ಮನಿಗೂ ಸುತ್ತಾಡಿಸ್ಕೊಂಡು. ಯಾಕಂದ್ರೆ ಮನೆಯಲ್ಲೇ ಕುಂತು ಬೋರ್ ಆಗಿರುತ್ತೆ ಅವ್ರಿಗೆ, ಪ್ಲೇಸ್ ಕೂಡ ಚೇಂಜ್ ಆಗಿರುತ್ತಲ್ಲ. ಅವರೆಲ್ಲ ಎಲ್ಲೂ ಬೇಡ ಅಂತ ಹೇಳತ್ತಿದ್ರು. ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ನನ್ನ ಥರ ಮನೆಯಲ್ಲಿರೋದೇ ಇಷ್ಟ ಆಗ್ತೈತಿ. ಸೊ ಹಂಗಾಗಿ ಇಲ್ಲ ಅಂತ ನಾವೇ ಸುಮ್ಮನೆ ಒಂದು ರೌಂಡ್ ಹೋಗಿ ಬಂದ್ವಿ. ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಕಿಟಕಿನ ಓಪನ್ ಮಾಡಿಟ್ಟು ಅಡುಗೆ ಮಾಡ್ತಿರ್ತೀನಿ. ಇವತ್ತು ಪುಣ್ಯಕ್ಕೆ ನಾನು ಕಿಟಕಿ ಕ್ಲೋಸ್ ಮಾಡಿದ್ದೆ, ಇಲ್ಲಾಂದ್ರೆ ಒಳಗಡೆ ಬರ್ತಿತ್ತು ಅದು ಅಳಿಲು. ಅದು ನೋಡೋಕ್ಕೆಲ್ಲ ಕ್ಯೂಟು, ಬಟ್ ನನಗೆ ಭಯ ಅನಿಸ್ತೈತಲ್ಲ, ಅದು ಒಬ್ರೊಬ್ರು ಇದ್ದಾಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತೈತಿ. ಸೊ ಹಂಗಾಗಿ ಒಂದು ಮೂರ್ನಾಲ್ಕು ಅದಾವೆ ಇಲ್ಲೇ ಮನೆ ಸುತ್ತಮುತ್ತನೇ ಕಿಟಕಿ ಮತ್ತು ಈ ಕಡೆ ಬಾಲ್ಕನಿ ಸೈಡು ಆಟ ಆಡ್ತಿರ್ತಾವೆ. ಅದಾದಮೇಲೆ ನಾನು ಇದು ವಾರ್ಡ್ರೋಬ್ ಒಂದು ಆರ್ಡರ್ ಹಾಕಿದ್ದೆ. ಈ ಮನೆಯಲ್ಲಿ ವಾರ್ಡ್ರೋಬ್ ಇಲ್ಲ ಜಾಸ್ತಿ, ಅಡುಗೆ ಮನೆಯಲ್ಲೇ ಇರೋದು ಜಾಸ್ತಿ. ಆಮೇಲೆ ಬಟ್ಟೆ ಇಡೋಕೆ ಸ್ವಲ್ಪ ನಮ್ಗೆ ಸ್ಪೇಸ್ನು ಕಡಿಮೆ ಐತಿ, ಹಂಗಾಗಿ ತರಿಸಿದ್ದೆ. ನಿನ್ನೆ ಬಂತು, ಇವತ್ತು ಎಲ್ಲ ಸೆಟ್ ಮಾಡಾತಿದ್ದೆ. ಹಸ್ಬೆಂಡ್ಗೆ ಹೇಳಿದೆ, ಅವರು ಡ್ಯೂಟಿ ಅದು ಇದು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಅಟ್ಲೀಸ್ಟ್ ನಾನೇ ಟ್ರೈ ಮಾಡಬೇಕು, ಒನ್ಸ್ ಟ್ರೈ ಮಾಡಿದ್ರೆ ಎಕ್ಸ್ಪೀರಿಯೆನ್ಸ್ ಆಗ್ತೈತೆ ಅಂತ ನಾನು ಟ್ರೈ ಮಾಡಿದೆ. ಸೂಪರಾಗಿ ಸೆಟ್ ಆಯಿತು ಎಲ್ಲನೂ, ನೋಡ್ಬೋದು. ಸೊ ಇದರ ಡೀಟೇಲ್ಸ್ ಬೇಕಿದ್ರೆ ಕೇಳಿರಿ, ನಾನು ಕೊಡ್ತೀನಿ ಅಂತ. ಕ್ವಾಲಿಟಿ ಚಲೋ ಐತಿ. ನಮ್ಗೆ ಅಷ್ಟು ಏನು ಬಟ್ಟೆ ಜಾಸ್ತಿ ಇದ್ರಾಗೇನು ಇಡ್ಸಲ್ಲ, ಬಟ್ ಓಕೆ ಡೈಲಿ ಯೂಸಸ್ ಎಲ್ಲ ಇಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿರಿ ಈ ರೀತಿ ಸೆಟ್ ಮಾಡೀನಿ. ಇನ್ನು ಅಮ್ಮ ನಾನು ಸ್ವಲ್ಪ ಡೈಲಿ ಯೂಸಸ್ ಬಟ್ಟೆ ಅದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಇದ್ದಿದ್ದು ಮಡಚಿ ಇದ್ರೊಳಗೆ ಇಟ್ಟರೆ ಆಯ್ತು ಅಂತ ಮಡ್ಚಾತಿದ್ವಿ. ಅಮ್ಮಂದ್ರೆ ಹಂಗೆ ಅಲ್ಲ, ಎಲ್ಲೋದ್ರೂ ಖಾಲಿನೇ ಕುಂದ್ರಲ್ಲ, ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಗೆ ಎಲ್ಪ್ ಮಾಡ ಮಾಡ್ತಾರೆ. ನಾನು ಹೇಳ್ತಿದ್ದೆ, ಅಲ್ಲಿನೂ ಕೆಲಸ ಮಾಡ್ತೀರಿ ಇಲ್ಲಿನೂ ಮಾಡಬೇಕಾ, ಆರಾಮ್ ಕುಂತ್ಕೋರಿ ಅಂತ. ಬಟ್ ಅವ್ರು ಕೇಳಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಸುಮ್ಮನೆ ಇರಬೇಕಷ್ಟೇ, ಇಲ್ಲ ಬೈದು ಬಿಡ್ತಾರೆ, ನಿನಗಾದರೂ ಇಲ್ಲಿ ಯಾರು ಬಿಡಿಸ್ತಾರೆ ಅಂತೇಳಿ. ಹಂಗಾಗಿ ನಾನು ಅಮ್ಮ ಇಬ್ಬರು ಬಟ್ಟೆ ಜೋಡಿಸಿ ಇಟ್ವಿ. ಇಟ್ಟಾದಮೇಲೆ ನೋಡ್ಬೋದು ಈ ರೀತಿ ಕಾಣಿಸ್ತೈತಿ. ಬಟ್ ಈಗೇನು ನಿಮ್ಮ ಜೊತೆಗೆ ಫುಲ್ ಶೇರ್ ಮಾಡಲ್ಲ ನಾನು, ಇನ್ನೂ ಆರ್ಗನೈಸ್ ಮಾಡಬೇಕು ಹಂಗಾಗಿ.
ಹೋದ್ರಿ ಇಲ್ಲಿಟ್ಟೀವಿ ಈಗ ಹೊರಗಡೆ ಇಟ್ಟಿದ್ದೆ, ಆಮೇಲೆ ಇಲ್ಲೇ ಒಳಗಡೆ ಸೆಟ್ ಮಾಡಿದ್ರೆ ಆಯ್ತಂತ ಬೆಡ್ರೂಮ್ನಾಗ ಇಟ್ಟೀನಿ. ಸ್ವಲ್ಪ ಆರ್ಗನೈಸ್ ಮಾಡೀನಿ ಡೈಲಿ ಯೂಸಸ್ದಷ್ಟೇ.
ಅಮ್ಮ ರಿಟರ್ನ್ ಊರಿಗೆ ಹೊಂಟಿದ್ರು. ಸೊ ಹಂಗಾಗಿ ಅವ್ರನ್ನ ಬಿಟ್ಟು ಬರೋಕ್ಕಂತ ಬಸ್ ಸ್ಟಾಪಿಗೆ ಹೊಂಟಿದ್ವಿ. ಹಸ್ಬೆಂಡಿಗೆ ಸ್ವಲ್ಪ ಜಲ್ದಿ ಬರ್ರಿ ಅಂತ ಹೇಳಿದ್ದೆ, ಆದ್ರೂ ಆರು ಗಂಟೆ ಆರೂವರೆ ಆಗ್ತಾ ಬಂದಿತ್ತು ಅವ್ರು ಬರಬೇಕಾದ್ರೆ. ಅವ್ರನ್ನ ಬಸ್ಸಿಗೆ ಹತ್ಸಿ ವಾಪಸ್ ಬಂದ್ವಿ. ಬೇಜಾರಾಗುತ್ತಾ, ಬಟ್ ಏನೂ ಮಾಡೋಕ್ಕಾಗಲ್ಲ.
ಮನೆ ಖಾಲಿ ಮಾಡಬೇಕಾದ್ರೆ ಹಸ್ಬೆಂಡು ಸಿಕ್ಕಾಪಟ್ಟೆ ಒನ್ ಟೂ ಟೈಮ್ಸ್ ಹಾಕೊಂಡಿರೋ ಟೀ ಶರ್ಟ್ಸು, ಪ್ಯಾಂಟು ಮತ್ತು ನಮ್ಮ ಬಟ್ಟೆ ಎಲ್ಲ ಅಲ್ಲೇ ಕೊಟ್ಟು ಬಂದುಬಿಟ್ಟಿವಿ. ಇನ್ನೊಂದು ಸ್ವಲ್ಪ ಅದಾವ, ಅದೊಂದಿಷ್ಟು ಕೊಡಬೇಕು. ಸೊ ಆಮೇಲೆ ಸಿಗ್ತೀನಂತ ನಿಮ್ಗೆ ಒಂದಿಷ್ಟು ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀನಂತ. ನೋಡಿರಿ, ಇದೆಲ್ಲ ಒಳಗಡೆ ಇಡೋಕ್ಕಾಗದೇ ಇರೋ ಪ್ರಾಡಕ್ಟ್ಸ್, ಅಂದ್ರೆ ಯೂಸ್ ಇಲ್ಲ, ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಇಲ್ಲೇ ಹೊರಗಡೆ ಇಟ್ಬಿಟ್ಟೀನಿ ಸ್ಟೀಮರ್ ಎಲ್ಲನೂ. ಆಮೇಲೆ ಯಾರಿಗೆಲ್ಲ ಸ್ಕಿಪ್ಪಿಂಗ್ ಇಷ್ಟ ಆಗ್ತೈತಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಹೇಳಿದ್ರಿ ಹೇಳ್ರಿ. ನನಗಂತೂ ಭಾಳ ಇಷ್ಟ. ಆಮೇಲೆ ಸ್ವಲ್ಪ ಡಾಕ್ಟರೆಲ್ಲ ಬೇಡ ಅಂತ ಹೇಳಿದ್ರು ಅವಾಗ, ಹಂಗಾಗಿ ನಾನು ಸ್ಕಿಪ್ಪಿಂಗ್ ಆಡಲ್ಲ. ಒಂದು ಇಬ್ಬರು ಮೂರು ಜನ ಸ್ಕಿಪ್ಪಿಂಗ್ ಆಡೋದಂದ್ರೆ ಸಖತ್ ಇಷ್ಟ. ನೋಡಿರಿ ಎಷ್ಟು ದೂರ ಕ್ಲೀನ್ ಮಾಡಿ ಇಡ್ತೀನಿ ನಾನು. ಯೂಸ್ ಮಾಡಿಲ್ಲ ಇದು ಅಂದ್ರೂ ಹಂಗೆ ನೀಟಾಗಿರ್ಬೇಕು ನನ್ನ ವಸ್ತುಗಳೆಲ್ಲ, ಹಂಗಾಗಿ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡ್ತೀನಿ ಅಂತ ಆಮೇಲೆ ಸಿಗ್ತೀನಿ ನಿಮಗೆ.
ನೆಕ್ಸ್ಟ್ ನಾವು ಜೋಳದ ಹಿಟ್ಟು ಗೋಧಿ ಹಿಟ್ಟು ಮಿಲ್ಲಿಗೆ ಹಾಕ್ಸ್ಕೊಂಬರಕಂತ ಹೋಗಿದ್ವಿ. ಯಾಕಂದ್ರೆ ಪ್ರತಿ ಸಲವೂ ಅಮ್ಮ ಅತ್ತೆ ಬರಬೇಕಾದ್ರೆ ತೊಗೊಂಡು ಬಂದಿರ್ತಾರೆ. ಈ ಸಲ ನಾನು ತೊಗೊಂಡು ಬರಲೇಬೇಡ್ರಿ ಅಂತ ಹೇಳಿದೆ. ಯಾಕಂದ್ರೆ ಅಲ್ಲಿಂದ ಹೊತ್ಕೊಂಡು ಬರೋದು ಕಷ್ಟ ಭಾಳ. ಹಂಗಾಗಿ ನಾನು ಈ ಸಲ ನಾವೇ ಬೀಸ್ಕೊಂಡು ಬರ್ತೀವಿ, ನೀವೇನು ತರಬೇಡ್ರಿ ಅಂತ ಹೇಳಿದ್ದೆ ಸ್ಟ್ರಿಕ್ಟಾಗಿ. ಹಾಗಾಗಿ ತಂದಿರಲಿಲ್ಲ. ಗೋಧಿ ಜೋಳ ಊರಿಗೆ ಹೋದಾಗ, ಅಮ್ಮನ ಊರಿಗೆ ಹೋದಾಗ ಕಾರ್ ತೊಗೊಂಡು ಹೋದಾಗ ಹಾಕಿ ಕಳಿಸಿದ್ರು ಗೋಧಿ ಜೋಳನು. ಸೊ ಹಂಗಾಗಿ ಅದೇ ನಾನು ಕ್ಲೀನ್ ಮಾಡಿ ಬೀಸ್ಕೊಂಡು ಬಂದೀನಿ. ಈಗ
ಜೋಳ ಮತ್ತು ಗೋಧಿ ಬೀಸ್ಕೊಂಬಂದ್ವಿ. ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಅಮ್ಮ ತೊಗೊಂಡು ಬಂದಿದ್ರು ಮನೆ ಬರಬೇಕಾದ್ರೆ. ಸೊ ಫಸ್ಟ್ ಟೈಮ್ ನಾವು ಮದ್ವೆ ಆದ್ಮ್ಯಾಗ ಹಿಟ್ಟುಗಳನ್ನು ಬೀಸ್ಕೊಂಬಂದಿದ್ದು. ಇಲ್ಲಾಂದ್ರೆ ಊರಿಂದ ಬರಬೇಕಾದ್ರೆ ಒಬ್ರ ಒಬ್ರಲ್ಲಿ ಒಬ್ರು ತೊಗೊಂಡು ಬಂದಿರ್ತಾರೆ. ಫಸ್ಟ್ ಟೈಮ್ ಅಷ್ಟು ದೂರದಿಂದ ಹೊತ್ಕೊಂಡು ಬರಬೇಡ್ರಿ, ನಾವೇ ಬೀಸ್ತೀವಿ ಅಂದಿದ್ವಿ. ಯಾಕಂದ್ರೆ ಹೋದ ಸಲ ಕಾರ್ ತೊಗೊಂಡು ಹೋದಾಗ ಗೋಧಿ ಜೋಳ ಎಲ್ಲ ಕೊಟ್ಟು ಕಳಿಸಿದ್ರು. ಅವು ಹಿಟ್ಟು ಏನು ಮಾಡೋದು ಇಲ್ಲಿ ಅಂತ ಹಿಟ್ಟು ತೊಗೊಂಬರ್ಬೇಡ್ರಿ, ನಾವೇ ಬೀಸ್ತೀವಿ ಅಂತ ಹೇಳಿ ಫಸ್ಟ್ ಟೈಮ್ ಬೀಸ್ಕೊಂಬಂದ್ವಿ. ಚಲೋ ಹಾಕ್ಯಾರ ಹಿಟ್ಟು, ಮಸ್ತಾಗೈತಿ. ಇದು ಭಾಳ ಬಿಸಿ ಐತಿ, ಹಂಗಾಗಿ ಸ್ವಲ್ಪ ಗಾಳಿಗೆ ಇಟ್ಟೀನಿ. ಅದಾದ್ಮೇಲೆ ಸೋಸಿ ಡಬ್ಬಿಗಳಿಗೆ ಹಾಕಿಡ್ಬೇಕಂತೇಳಿ ಗಾಳಿಗೆ ಇಟ್ಟೀನಿ.
ಹೋಗ್ಬೇಕಾದ್ರೆ ಎಲ್ಲ ಪಾತ್ರೆನೂ ತೊಳೆದು ಇಟ್ಟೋಗಿದ್ದೆ. ಈಗ ಅದೆಲ್ಲ ಜೋಡ್ಸಾಕತ್ತೀನಿ. ಆಮೇಲೆ ಸಿಕ್ಕಾಪಟ್ಟೆ ಬಿಸಿಲು, ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡಬೇಕು ಇಲ್ಲ ಸ್ಮೂತಿ ಥರ ಮಾಡಬೇಕಂತೇಳಿ ಒಂದು ಆ್ಯಪಲ್ ತೊಗೊಂಡೀನಿ.
ಸ್ವಲ್ಪ ಕ್ವಾಂಟಿಟಿನೇ ಮಾಡತ್ತೀನಿ. ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರೋ ಸೀಡ್ಸ್ ತೆಗೆದು ಕಟ್ ಮಾಡಿ ಹಾಕಿದೆ. ಆಮೇಲೆ ನಾನು ಬಾದಾಮ್ ಡೈಲಿ ನೆನೆಸಿಟ್ಟಿರ್ತೀನಿ, ಅವು ಒಂದು ಎಂಟರಿಂದ ಹತ್ತು ಬಾದಾಮ್ ಸಿಪ್ಪೆನ ತೆಗೆದು ಅದನ್ನು ಹಾಕ್ಕೊಳಕತ್ತೀನಿ. ಅದರ ಜೊತೆಗೆ ಸಕ್ಕರೆ ಯೂಸ್ ಮಾಡಲ್ಲ ನಾವು. ಸಕ್ಕರೆ ಭಾಳ ಒಂದು ಮೂರು ವರ್ಷ ಆಯ್ತು ಅನ್ಕೊತೀನಿ, ತಂದಿಟ್ಟಿರ್ತೀವಿ ಎಮರ್ಜೆನ್ಸಿಗೆ ಅಂತ, ಬಟ್ ಯೂಸ್ ಮಾಡಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು ಹಾಕಿ ಒಂದು ಒಂದು ಸ್ಪೂನಷ್ಟು ಹಾಕಿದೆ. ಆಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಕಾಯಿಸಿ ತಣ್ಣಗಾದ ಹಾಲು ಹಾಕಿ ಮಿಕ್ಸಿ ಮಾಡಿದೆ. ನೋಡ್ಬೋದು ಈಗ ಸ್ಮೂತಿ ರೆಡಿ ಆಯಿತು. ಆಮೇಲೆ ಇನ್ನೊಂದು ಮಿಸ್ ಮಾಡಿದೆ ನಾನು, ಒಂದು ಕಪ್ಪಷ್ಟು ವೆನಿಲಾ ಐಸ್ ಕ್ರೀಮ್ ಇತ್ತು, ಅದನ್ನು ಹಾಕಿದೆ. ಇಷ್ಟು ಸೂಪರಾಗಿ ಬಂದಿತ್ತಂದ್ರೆ ನಿಜವಾಗ್ಲೂ ಈಗಲೂ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನನಗೆ ಆ ಕ್ರೇವಿಂಗ್ಸ್ ಆಗ್ತೈತಿ, ಅಯ್ಯೋ ಇನ್ನೊಂದು ಸಲ ಮಾಡ್ಕೊಂಡು ಕುಡಿಬೇಕಪ್ಪ ಅಂತ. ಐಸ್ ಕ್ಯೂಬ್ನೂ ಹಾಕಿಲ್ಲ ನಾನು, ಯಾಕಂದ್ರೆ ಐಸ್ ಕ್ರೀಮ್ ಹಾಕಿದ್ನಲ್ಲ ಹಂಗಾಗಿ. ನನಗೆ ಈ ರೀತಿ ರಂಗೋಲಿ ಹಾಕೋದಂದ್ರೆ ಭಾಳ ಇಷ್ಟ ಆಗ್ತೈತಿ, ಬಟ್ ನನಗೆ ಫ್ರೀ ಹ್ಯಾಂಡ್ಸ್ ರಂಗೋಲಿ ಭಾಳ ಇಷ್ಟ. ಇದು ಸ್ಟೆನ್ಸಿಲ್ಸ್ ಯೂಸ್ ಮಾಡಿ ಹಾಕಿರೋ ರಂಗೋಲಿ ನೋಡ್ಬೋದು ಎಷ್ಟು ನೈಸ್ ಬಂದೈತೆ ಅಂತೇಳಿ. ನಾನು ಇಸ್ಕೊಂಡೆ, ನನ್ನ ಹತ್ರ ಇರಲಿಲ್ಲ, ಎರಡು ಮನೆ ಮಧ್ಯದಲ್ಲಿ ಹಾಕಿದೆ ನಾನು ಅದು ಆ ರೀತಿ. ಆಮೇಲೆ ನೆಕ್ಸ್ಟ್ ಡೇ ನೋಡ್ಬೋದು ಎಷ್ಟು ಮಂಜು ಕವಿದಿತ್ತು ಅಂತಂದ್ರೆ ಮಾರ್ನಿಂಗ್ ವೆದರು ಸೂಪರಾಗಿತ್ತು ನಿಜವಾಗ್ಲೂ. ಒಂದು ವೀಡಿಯೋ ಶೂಟ್ ಮಾಡ್ಕೊಂಡು ಬರೋಣ ಅಂತ ಅನಿಸಿತ್ತು, ಬಟ್ ಹಸ್ಬೆಂಡ್ ಮಲಗಿದ್ರು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಅಪ್ಕಮಿಂಗ್ ಡೇಸಲ್ಲಿ ಖಂಡಿತ ಒಂದು ಸಾಂಗಿಗೆ ಇಲ್ಲಿ ಶೂಟ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ವಾರದ ಕತೆ ನಿಮ್ಮ ಜೊತೆ ಯಾವ ರೀತಿ ಇತ್ತು Vlog ಅಂತೇಳಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. Thank you.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ.